Hi hello, C B S E class ten ಪಠ್ಯಪುಸ್ತಕದಲ್ಲಿರುವ ಸಮಾಸ ಪದಗಳು ಪದಗಳನ್ನು ವಿಂಗಡಿಸಿ ಸಮಾಸದ ಹೆಸರು ಬರೆಯಿರಿ. ಅದಕ್ಕಿಂತ ಪೂರ್ವದಲ್ಲಿ ನೀವಿನ್ನೂ ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ ಬನ್ನಿ. ಬಹುಮುಖ್ಯ ಸಮಾಸ ಪದಗಳು ಯಾಕಾಗಿ ಪರೀಕ್ಷಾ ದೃಷ್ಟಿಯಿಂದ, ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಪಾಠದ ಒಳಗಿರುವಂಥ ಅಂದರೆ ಒಳಗಿರುವಂಥ ಕೆಲವು ವ್ಯಾಕರಣಾಂಶಗಳನ್ನು ಹುಡುಕಿ ನ ಮಕ್ಕಳಿಗೆ ಇದನ್ನು ಹೆಚ್ಚು ಅಂಕ ಗಳಿಸಬೇಕೆನ್ನುವ ಕಾರಣಕ್ಕೋಸ್ಕರ ನಮ್ಮೂರು ಯೂಟ್ಯೂಬ್ ಚಾನಲು ಈ ಕೆಲಸವನ್ನು, ಈ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ ಅಂತ ಹೇಳ್ಬೋದು. ಭಾಷಾ ಚಟುವಟಿಕೆ ಮೊದಲಿಗೆ ನಾನಿಲ್ಲಿ ಪ್ರಾರಂಭದಲ್ಲಿ ನಾನೀಗ ಸಮಾಸ ಪದಗಳು, ಇದು ಯಾಕೆಂದರೆ ನಿಮಗೆ ಗೊತ್ತಿದೆ, ಪೇಜ್ ನಂಬರ್ ನಾನು ಐವತ್ತೆಂಟರಲ್ಲಿ ಇದು ಇದು ಇದೆ, ಇದು ಅದರದ್ದೇ ಒಂದು ಕಟ್ ಮಾಡಿ ಇಲ್ಲಿ ಹಾಕಿದ್ದೀನಿ ನಾನು. ಓಕೆ, ಅದನ್ನೇ ಕಟ್ ಮಾಡಿ ಹಾಕಿದ್ದೀನಿ, ಪೇಜ್ ನಂಬರ್ ಐವತ್ತೆಂಟು. ಇದೆಲ್ಲ ಓದ್ಕೊಂಡು ಬಿಡಿ ಮಕ್ಕಳೇ, ಇದೆಲ್ಲ ಇದರಲ್ಲಿ ಇದ್ದೇ ಇರುತ್ತದೆ ಒಂದು. ಓಕೆ, ಹಾಗೆಯೇ ಪೇಜ್ ನಂಬರ್ ಐವತ್ತೊಂಬತ್ತು, ಇದು ನಿಮ್ಗೆ ಗೊತ್ತಿದೆ, ಇದೆಲ್ಲ ಸಮಾಸ ಪದಗಳು ನೀವು ನೋಡಿದ್ದೀರಾ, ನಿಮ್ಮ ಶಿಕ್ಷಕರು ಕೂಡ ಇದ್ರ ಬಗ್ಗೆ ಹೇಳಿರ್ತಾರೆ. ಆದರೂ ಕೂಡ ಒಂದು ಸಲ ಮತ್ತೆ ನಾನು ಇದನ್ನ ನೆನಪು ಮಾಡ್ತೀನಿ. ಅದಲ್ಲದೆ ಇದ್ರ ಒಳಗಡೆ ಬೇರೆ ಬೇರೆ ಇದಂಥ ಸಮಾಸ ಪದಗಳಿದ್ದಾವೆ, ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಪೇಜ್ ನಂಬರ್ ಅರವತ್ತೆಂಟರಲ್ಲಿದೆ ಇದು, ಇದು ನೋಡ್ಕೊಳ್ಳಿ. ಅತಿಯಾದ ಪ್ಲಸ್ ಕುಟಿಲ ಕರ್ಮಧಾರೆಯ ಸಮಾಸ, ಕೈಯನ್ನು ಪ್ಲಸ್ ಕೊಡುವುದು ಕ್ರಿಯಾ ಸಮಾಸ, ಕಡಿದಾದ ಪ್ಲಸ್ ಏಕಾಂತ, ಕಡಿದು ಪ್ಲಸ್ ಏಕಾಂತ. ಯಾಕಂದ್ರೆ ಕೆಲವೊಂದ್ಸಲ ಯಾವುದು ಬಿಡಿಸಿ ಬರೆದಿದ್ದು ಸರಿಯಾಗಿದೆ ಅಂತ ಕೂಡ ಈ ಥರನೂ ಕೇಳುವಂಥ ಒಂದು ಸಂದರ್ಭನೂ ಇರುತ್ತದೆ. ಓಕೆ, ಹಾಗಾಗಿ ಎಲ್ಲ ರೀತಿಯಲ್ಲಿ ಕೂಡ ರೆಡಿಯಾಗಿರ್ಬೇಕಾಗುತ್ತದೆ ವಿದ್ಯಾರ್ಥಿಗಳೇ. ಓಕೆ, ಸ್ವಾಮಿಗೆ ಪ್ಲಸ್ ದ್ರೋಹ ತತ್ಪುರುಷ ಸಮಾಸ, ಪರರ ಪ್ಲಸ್ ಧನ ತತ್ಪುರುಷ ಸಮಾಸ, ಧನದ ಪ್ಲಸ್ ಹರಣ ತತ್ಪುರುಷ ಸಮಾಸ, ಸಾಕ್ಷಿಯನ್ನು ಪ್ಲಸ್ ಮಾಡಿ ಕ್ರಿಯಾ ಸಮಾಸ, ಬಲದಿಂದ ಪ್ಲಸ್ ಬಂದು ಕ್ರಿಯಾ ಸಮಾಸ. ಇದನ್ನೆಲ್ಲ ಒಂದ್ಸಲ ನೋಡ್ಕೊಂಡ್ಬಿಡಿ ಮಕ್ಕಳೇ. ಆಮೇಲೆ page number one one two ಇದಿರುತ್ತದೆ. ಕೈಯ ಪ್ಲಸ್ ಮುಂದು ಅಂಶಿ ಸಮಾಸ, ರಾತ್ರಿಯ ಪ್ಲಸ್ ನಡು ಅಂಶಿ ಸಮಾಸ, ಹನುಮನು ಭೀಮನು ರಾಮನು ದ್ವಂದ್ವ ಸಮಾಸ. ಇದು ನಿಮಗೆ ಗೊತ್ತಿರುತ್ತೆ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಬಂದರೆ ಅದು ದ್ವಂದ್ವ ಸಮಾಸ ಆಗಿರುತ್ತದೆ. ಓಕೆ ಮಕ್ಕಳೇ, ಮೋಸವನ್ನು ಪ್ಲಸ್ ಮಾಡು ಕ್ರಿಯಾ ಸಮಾಸ. ನೋಡಿ, ದ್ವಿತೀಯ ಸಾರಿ ಕ್ರಿಯಾ ಸಮಾಸದಲ್ಲಿ ಏನಿರುತ್ತದೆ, ದ್ವಿತೀಯ ವಿಭಕ್ತಿ ಇರುತ್ತದೆ. ಓಕೆ, ಹಾಗಾಗಿ ನಿಯಮವನ್ನೆಲ್ಲ ನೆನ್ಪಿಟ್ಕೊಂಡ್ಬಿಡಿ ಮಕ್ಕಳೇ ಒಂದ್ಸಲ. ಇಲ್ಲಿ ನೋಡಿ, ಇನನ ತನೂಜ ಯಾರು ಅವನು ಕರ್ಣ, ಬಹುವ್ರೀಹಿ. ಇದೆಲ್ಲ ಬಹುವ್ರೀಹಿ ಸಮಾಸದಲ್ಲೇ ಬರುತ್ತೆ ನೋಡಿ. ಧನುಜ ರಿಪು ಯಾರು ಅವನು ಕೃಷ್ಣ. ಓಕೆ, ಮೂರನ ಅರಿ ಯಾರು ಅವನು ಕೃಷ್ಣ. ನೋಡಿ, ಇದೆಲ್ಲ ಗೊತ್ತಾಗ್ಬಿಡ್ತೈತೆ ನಿಮಗೆ. ಮೇದಿನಿಗೆ ಪತಿ ಯಾರು ಅವನು ನೋಡಿ ರಾಜ. ಇದೆಲ್ಲ ನಿಮ್ಗೆ ಗೊತ್ತ. ಅನ್ಯ ಪದದ ಅರ್ಥ ಮುಖ್ಯವಾಗಿರುತ್ತದೆ ಅಲ್ಲ ಇಲ್ಲಿ ನೋಡಿ. ಹಾಗಾಗಿ ಅದು ಕೈಯನ್ನು ಪ್ಲಸ್ ಆನು ಕೈಯಾನು, ಇದು ಕ್ರಿಯಾ ಸಮಾಸ, ಇದು ಗೊತ್ತಾಗುತ್ತೆ. ಮಾದ್ರಿ ಮಾದ್ರರು ಸಾರಿ ಮಾದ್ರರು ಮಾಗದರು ಯಾದವರು, ಇದೆಲ್ಲ ನಿಮಗೆ ಗೊತ್ತಾಗುತ್ತೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದ ಬಂದರೆ ಅದು ದ್ವಂದ್ವ ಸಮಾಸ. ಹೊಗೆಯನ್ನು ಪ್ಲಸ್ ತೋರು ಕ್ರಿಯಾ ಸಮಾಸ. ರಾಜೀವ ಸಖ ಯಾರು ಅವನು, ಇದೆಲ್ಲ ನಿಮಗೆ ಬಂದ್ಬಿಡ್ತೈತಿ. ಓಕೆ ನಮ್ಮ ಮಕ್ಕಳೇ, ಇವೆಲ್ಲ ಇರ್ತೈತಿ ನಿಮ್ಗೆ, ಇವೆಲ್ಲ ಬಹುವ್ರೀಹಿ ಸಮಾಸದಲ್ಲಿ ಬರುತ್ತವೆ. ಓಕೆ, ನೆಕ್ಸ್ಟ್ ಇನ್ನು next page number one five two. Okay, ಇಲ್ಲಿನೂ ಅಷ್ಟೇ ನೀವು ನೋಡ್ಬೋದು ನೋಡಿ. ಇವೆಲ್ಲವೂ ಕೂಡ ಈ ಎಲ್ಲ ಪದಗಳನ್ನು ನೀವು ನೋಡ್ಕೊಂಡು ಬಿಡಿ ಮಕ್ಕಳೇ, ಒಂದ್ಸಲ ಕಣ್ಣಾಯಿಸ್ಕೊಬಿಡಿ. ಯಾಕಂದ್ರೆ ನೀವೇನಲ್ಲಿ ಬಿಡಿಸಿ ಬರೆಯುವುದೇನಿರುವುದಿಲ್ಲ. ಸಾಮಾನ್ಯವಾಗಿ ಅವ್ರು ಕೊಟ್ಟಿರ್ತಾರೆ ಇದು ಯಾವ ಪದ ಅಂತ ಹೇಳಿ, ಹಾಗಾಗಿ ಆ ಮೂರು ನಾಲ್ಕರಲ್ಲಿ ಒಂದು ಪದವನ್ನು ಮಾಡಬೇಕಾಗುತ್ತದೆ. ಅದು ಹೌದು. ಅದಲ್ಲದೆ ಇವತ್ತು ನನಗೆ ತುಂಬ ವಿದ್ಯಾರ್ಥಿಗಳು ಕೇಳ್ತಾ ಇದ್ರು, ಮ್ಯಾಮ್ ಇದನ್ನು ಬಯಟ್ ಮಾಡ್ಕೊಬಿಟ್ರೆ ಹೇಗೆ ಅಂತ. ಕೆಲವೊಂದ್ಸಲ ಬಯಟ್ ಮಾಡಿದ್ ನಿಮ್ಗೆ ನೆನಪಿರತ್ತಾ ಎಕ್ಸಾಮ್ ಹಾಲಲ್ಲಿ? ಅದು ಕಷ್ಟ ಅನ್ಸ್ಬೋದಲ್ಲ ಮಕ್ಕಳೇ. ಅದಕ್ಕಿಂತ ನಿಯಮವನ್ನು ನೀವೇ ಅರ್ಥ ಮಾಡ್ಕೊಂಡ್ಬಿಟ್ರೆ ಯಾವ ಪದ ಬಂದ್ರೆ ಏನು, ಪ್ರತಿಯೊಂದು ಸಮಾಸದ ನಿಯಮವನ್ನು ನೀವು ತಿಳ್ಕೊಂಡ್ರೆ ಏನ್ ತಪ್ಪು, ಆ ನಿಯಮ ಗೊತ್ತಿರಬೇಕು. ಅದಕ್ಕೆ ನಾನು ಯಾವಾಗಲೂ ಪ್ರತಿ ಸಲ ನಾನು ಆನ್ಲೈನ್ ಕ್ಲಾಸ್ ತಗೊಳ್ಳುವಾಗೆಲ್ಲ ಅಥವಾ ನಾನು ಯಾವುದೇ ಯೂಟ್ಯೂಬ್ ಕ್ಲಾಸ್ ಮಾಡುವಾಗೆಲ್ಲ, ಲೈವ್ ಕ್ಲಾಸ್ ಮಾಡುವಾಗೆಲ್ಲ ನಾನು ಯಾವಾಗಲೂ ಹೇಳ್ತೀನಿ, ಮಕ್ಕಳೇ ಸಾಮಾನ್ಯವಾಗಿ ಎಲ್ಲ ಗ್ರಾಮರನ್ನು ನಿಯಮವನ್ನು ತಿಳ್ಕೊಳ್ಳಿ. ವಾಕ್ಯ ಯಾವುದಾದ್ರು ಬರಲಿ, ಪದ ಯಾವುದಾದ್ರೂ ಬರಲಿ, ನೀವು ಮಾಡ್ಬೋದು, ಆರಾಮ್ಸೆ ಮಾಡ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ ಮಕ್ಕಳೇ. ಹಾಗೆ ನೋಡಿ, ಹೆಚ್ಚುವರಿ ಸಮಾಸ ಪದಗಳು ಇವೆಲ್ಲ ನಿಮ್ಮ ಪುಸ್ತಕದಲ್ಲೇ ಇರುವಂಥದ್ದು, ನಾನೆಲ್ಲಿ ಮತ್ತೆ ಬೇರೆ ಕಡೆಯಿಂದ ತಂದಿಲ್ಲ. ಸಾಮಾನ್ಯವಾಗಿ ಪುಸ್ತಕದಲ್ಲಿರುವುದನ್ನು ಕೇಳಿದರೆ ಮಕ್ಕಳಿಗೆ ಬಹಳ ಒಳ್ಳೆಯದು, ಮಕ್ಕಳ ಹಿತದೃಷ್ಟಿಯಿಂದ. ಬಟ್ ಹೇಗೆ ಬರುತ್ತದೆ ಪೇಪರ್ ಗೊತ್ತಿಲ್ಲ. ಬಟ್ ಇವತ್ತಿನ ಸಂಸ್ಕೃತ ಪೇಪರ್ ತುಂಬ ಈಸಿಯಾಗಿ ಬಂದಿದೆ. ಮಕ್ಕಳೆಲ್ಲ ಹೇಳ್ತಾ ಇದ್ರು, ಮಿಸ್ ಏನಂತ ಹೇಳಿದರೆ ಶಾಂಪಲ್ ಪೇಪರ್ ಬೋರ್ಡಿಂದ ಹೇಗೆ ಬಂದಿದೆಯೋ ಹಾಗೆ ಬಂದಿದೆ, ಪ್ಯಾಟ್ರನ್ ಯಾವ ಥರ ಇತ್ತು ಹಾಗೆ ಬಂದಿದೆ, ಏನೂ ತೊಂದರೆ ಇಲ್ಲ, ಔಟ್ ಆಫ್ ಸಿಲೆಬಸ್ ಯಾವುದೂ ಇಲ್ಲ, ಎಲ್ಲದೂ ಟೆಕ್ಸ್ಟ್ ಬುಕ್ಕಲ್ಲಿರುವಂಥದ್ದೇ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು. ಬಹಳ ಸಂತೋಷ ಆಗ್ತಾ ಇತ್ತು. ಮಕ್ಕಳಿಗೆ ಹಾಗೆ ಇರಬೇಕದು. ಆ್ಯಕ್ಚುಲಿ ನಮ್ಮ ಕನ್ನಡದಲ್ಲಿ ಏನಾಗಿದೆಯೋ ಗೊತ್ತಿಲ್ಲ, ಪ್ರತಿ ವರ್ಷ ಬೇರೆ ಬೇರೆ ರೀತಿಯಲ್ಲಿ ಆಗ್ತಾ ಇದೆ ನಮ್ಮ ಕನ್ನಡ. ಬಟ್ ಈ ವರ್ಷನಾದರೂ ಅಟ್ಲೀಸ್ಟ್ ನಮ್ಮ ಮಕ್ಕಳಿಗೆ ಟೆಕ್ಸ್ಟ್ ಬುಕ್ಕಲ್ಲಿ ಇರೋದು ಬಂದರೆ ಮಕ್ಕಳು ಸ್ವಲ್ಪ ಹ್ಯಾಪಿಯಾಗಿರ್ತಾರೆ. ಇವತ್ತು ಸಂಸ್ಕೃತ ಮಕ್ಕಳುಗಳು ಎಲ್ಲ ಮಕ್ಕಳುಗಳು ಹ್ಯಾಪಿಯಾಗಿದ್ರು, ಮ್ಯಾಮ್ ಎಲ್ಲದೂ ಟೆಕ್ಸ್ಟ್ ಬುಕ್, ಯಾವುದು ಔಟ್ ಆಫ್ ಸಿಲೆಬಸ್ ಇಲ್ಲ, ಶಾಂಪಲ್ ಪೇಪರಲ್ಲಿ ಹೇಗೆ ಬಂದಿದೆ ಹಾಗೆ, ಪ್ಯಾಟರ್ನ್ ಯಾವ ಥರ ಇತ್ತು ಹಾಗೇ ಬಂದಿದೆ, ತುಂಬ ಖುಷಿ ಅಂತ ಹೇಳ್ತಾ ಇದ್ರು. ನೋಡಿ, ಹಾಗಿದ್ರೆ ಬಹಳ ಎಷ್ಟು ಸಂತೋಷ, ಶಿಕ್ಷಕರಿಗೆ ಎಷ್ಟು ಸಂತೋಷ, ಮಕ್ಕಳಿಗೆ ಎಷ್ಟು ಸಂತೋಷ, ಪೋಷಕರಿಗೆ ಎಲ್ಲರಿಗೂ ಕೂಡ ಹ್ಯಾಪಿ ಆಗಿರ್ತಾರೆ. ಹಾಗಾಗ್ಲಿ, ನಮ್ಮ ಕನ್ನಡನೂ ಕೂಡ ಹಾಗೆಯೇ ಬರಲಿ ಅಂತ ಹಾರೈಸ್ತಾ ನಿಮ್ಗೆಲ್ಲರಿಗೂ ಆಲ್ the best ಹೇಳ್ತಾ, ಎಕ್ಸಾಮ್ನ ಪರೀಕ್ಷಾ ದೃಷ್ಟಿಯಿಂದ ಈ ಒಂದು ಪ್ರಯತ್ನವನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ ಮಾಡಿದೆ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು, ನಮಸ್ಕಾರಗಳು.